ಮಿಸ್ಟರ್ ಅಂಡ್ ಮಿಸಸ್ ಭಟ್ ಅವರ ಮಂಗಳೂರಿನ ಈ ಹೋಟೆಲ್ಗೆ ನೀವು ಹೋಗಲೇಬೇಕು. ಒಂದು ಒಳ್ಳೆ ವೆಜ್ ಊಟಕ್ಕೆ ಈ ಹೋಟೆಲ್ ಸೂಪರ್. ಕೇವಲ ಐವತ್ತು ರೂಪಾಯಿಗೆ ಇಲ್ಲಿ ಭರ್ಜರಿ ಊಟ.
ಫಿಫ್ಟಿ ರುಪೀಸ್ಗೆ ನಾವು ಇಲ್ಲಿ ಬಾಳೆಲೆ ಊಟ ಸರ್ವ್ ಮಾಡ್ತಾ ಇದ್ದೇವೆ.
ವೆರೈಟಿ Podi, ಮಾವಿನ ಹಣ್ಣಿನ ಪದಾರ್ಥ, ತೊಜಂಕಂಬಡೆ, ಪತ್ರೊಡೆ ಇಲ್ಲಿ ತುಂಬಾ ಫೇಮಸ್. ಸಸ್ಯಾಹಾರಿ ಪ್ರಿಯರಿಗೆ ಹೇಳಿ ಮಾಡಿಸಿದ ಹೋಟೆಲ್ ಇದು. ಮಧ್ಯಾಹ್ನ ಆಯ್ತು ಅಂತ ಹೇಳಿದ್ರೆ ಸಾಕು, ಒಂದು ಒಳ್ಳೆ ವೆಜ್ ಊಟ ಮಂಗಳೂರಿನಲ್ಲಿ ಎಲ್ಲಿ ಸಿಗ್ತದೆ ಅಂತ ಹುಡ್ಕೊಂಡು ಹೋಗೋದೇ ಹೆಚ್ಚು. ಆ ಹುಡುಕಾಟ ಇನ್ನು ಮಾಡಬೇಕಾಗಿಲ್ಲ. ಮಂಗಳೂರಿನ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ದ್ವಾರದ ಮುಂದೆ ಮಹಾಮಾಯಾ ಲಂಚ್ ಹೋಮ್ ಅನ್ನೋ ಒಂದು ಶುದ್ಧ ಸಸ್ಯಾಹಾರಿ ಹೋಟೆಲ್ ಇದೆ. ಇಲ್ಲಿ ಶ್ರೀನಿವಾಸ್ ಭಟ್ ಮತ್ತು ಅವರ ಪತ್ನಿ ಪದ್ಮಾ ಭಟ್ ಅವರು ಒಟ್ಟಿಗೆ ನಡೆಸೋ ಈ ಹೋಟೆಲ್ನಲ್ಲಿ ಶುಚಿರುಚಿಯ ಊಟವನ್ನು ಬಡಿಸ್ತಾರೆ. ಐವತ್ತು ರೂಪಾಯಿಯ ಬಾಳೆಲೆ ಊಟದಲ್ಲಿ ಉಪ್ಪಿನಕಾಯಿ, ಪಲ್ಯ, ಒಂದು ಪದಾರ್ಥ, ಜೊತೆಗೆ ಬಾಯ್ಲ್ಡ್ ರೈಸ್ ಅಥವಾ ವೈಟ್ ರೈಸ್, ಅದರ ಮೇಲೆ ಬಿಸಿ ಬಿಸಿ ರಸಂ ಬಡಿಸ್ತಾರೆ ನೋಡಿ. ಇದರೊಂದಿಗೆ ಮಜ್ಜಿಗೆ ಕೂಡ ಕೊಡ್ತಾರೆ. ಹಾಗೆ ಇದ್ರ ಜೊತೆ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ Podi, ತೊಜಂಕಂಬಡೆ, ಮಾವಿನ ಹಣ್ಣು ಮತ್ತು ಪೈನಾಪಲ್ ಹಾಕಿದ ಈ ಪದಾರ್ಥವಂತೂ ಸೂಪರ್. ಪ್ರತಿದಿನ ಬೇರೆ ಬೇರೆ ಪಾಯಸ, ಪತ್ರೊಡೆ ಮೇಲೆ ಎಣ್ಣೆ ಹಾಕಿ ತಿಂದರೆ ಇನ್ನೂ ಸೂಪರ್. ಹೋಟೆಲ್ನ ಮಾಲೀಕರಾದ ಶ್ರೀನಿವಾಸ್ ಭಟ್ ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಶ್ರೀನಿವಾಸ್ ಭಟ್, ಇವರು ನನ್ನ ಮಿಸ್ಸಸ್ ಪದ್ಮ. ಹಾಗೆ ನಾವಿಬ್ಬರು ಸೇರಿ ಮಹಾಮಾಯ ಲಂಚ್ ಹೋಮ್ ಅಂತ ಒಂದು ಹೋಟೆಲ್ ಇಲ್ಲಿ ಲೋ ನಮ್ಮ ಕುದ್ರೋಳಿಯಲ್ಲಿ ನಡೆಸ್ತಾ ಇದ್ದೇವೆ, ಕುದ್ರೋಳಿ ದ್ವಾರದ ಮುಂದೆ. ಹಾಗೆ ಇಲ್ಲಿ ವಿಶೇಷ ಅಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇರ್ತದೆ, ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಬಾಳೆ ಎಲೆ ಊಟ ಸ್ಪೆಷಲ್. ಅಂದರೆ ಅದರಲ್ಲಿ ನಾವು ಉಪ್ಪಿನಕಾಯಿ, ಗಶಿ ಮತ್ತು ಪಲ್ಯ, ರೈಸ್, ರಸಂ, ಮಜ್ಜಿಗೆ ಕೊಡ್ತೇವೆ. ಹಾಗೆ ಎಕ್ಸ್ಟ್ರಾ ನಿಮಗೆ ಮೂರ್ನಾಲ್ಕು ವೆರೈಟಿ Podi ನಾವು ಮಾಡ್ತೇವೆ. ಈಗ ಸೀಸ್ನಲ್ ನಮ್ಮದು ಜೀಗುಜ್ಜೆ Podi, ಗುಜ್ಜೆ Podi, ಮತ್ತು ತೊಜಂಕ್ ತೊಜಂಕ್ ಬರ್ತದೆ ಈಗ, ತೊಜಂಕ್ ಕಂಪನಿ ಮಾಡ್ತೇವೆ. ಮತ್ತು ಈಗ ಮ್ಯಾಂಗೋ ಸೀಸನ್, ಹಾಗೆ ಮ್ಯಾಂಗೋ ಕರಿ ಸಹ ಇಲ್ಲಿ ಮಾಡ್ತೇವೆ ಸ್ಪೆಷಲ್ ಆಗಿ. ಸೀಸನ್ ಆಗೋ ತನಕ ನಾವು ಡೈಲಿ ಇಲ್ಲಿ ಮ್ಯಾಂಗೋ ಕರಿ ನಾವು ಮಾಡ್ತೇವೆ. ಮತ್ತು ಪತ್ರೊಡೆ ಅದು ಕೂಡ ಇಲ್ಲಿ ಸ್ಪೆಷಲ್. ಹಾಗೆ ಹನ್ನೆರಡು ಗಂಟೆಯಿಂದ ಮೂರುವರೆ ತನಕ ಇಲ್ಲಿ ಊಟ ನಿಮಗೆ ಬಾಳೆಲೆ ಊಟ ನಾವು ಸರ್ವ್ ಮಾಡ್ತೇವೆ. ಮತ್ತು ಊಟಕ್ಕೆ ಇಲ್ಲಿ ಬರೀ ಫಿಫ್ಟಿ ರುಪೀಸ್, ಫಿಫ್ಟಿ ರುಪೀಸ್ಗೆ ನಾವು ಇಲ್ಲಿ ಬಾಳೆಲೆ ಊಟ ಸರ್ವ್ ಮಾಡ್ತಾ ಇದ್ದೇವೆ.
ಅಂತೂ ಒಂದು ಅದ್ಭುತ ಊಟಕ್ಕೆ ಮಹಾಮಾಯ ಲಂಚ್ ಹೋಮ್ಗೆ ನೀವು ಒಮ್ಮೆ ಭೇಟಿಯನ್ನು ಕೊಡಲೇಬೇಕು. ಇಂಥ ವಿಡಿಯೋಸ್ ಆಗಾಗ ನೋಡ್ತಾ ಇರಬೇಕು ಅಂತ ಹೇಳಿದ್ರೆ tindiಯನ್ನು ಈಗಲೇ ಫಾಲೋ ಮಾಡಿ.